ದೊಡವ ದೊಡವ ದೊಡವ.
ಅಯ್ಯೋ ಮಗ, ಎಲ್ಗೋಗಿದ್ಲ?
ಅಯ್ಯೋ, ಏನಂತ ಹೇಳೋಣ ದೊಡವ, ಅದೊಂದು ದೊಡ್ಡ ಕತೆ.
ಅಲ್ಲಕಲ್ಲ ಮಗ, ಊರಲ್ಲೆಲ್ಲ ಒಂದು ಸತ್ತಾಗಿದೆ ಸತ್ತಾಗಿದೆ ಅನ್ಕೊಂಡು ಬಡ್ಕೊಂಡು ಕೆಚ್ಕೊಂಡು ಮುಗ್ದೋಯ್ತು ಅನ್ಕೊಂಡು ಏನೇನೋ ಇಲ್ಲಿ ಕಾರ್ಯ ಮಾಡಕ್ಕೆ ಓಡಾಡ್ತಾ ಕುಂತವ್ರೆ. ನೀ ನೋಡ್ರಿ ಇಲ್ಲಿ ಮದುವೆ ಮಾಡ್ಕೊ ಬಂದಿದ್ಯಲ್ಲಪ್ಪ.
ಏನು ಮಾಡೋದು ದೊಡವ, ಎಲ್ಲ ಹಣೆ ಬರ ಆಯಿತು, ಆಗ್ಬಿಟ್ಟೆ.
ಅಲ್ಲಕಲ್ಲ ಸರಿ ಕಲ, ನಿನ್ನ ಮದುವಾಗನು ರಾಜರೋಷ್ಟ ಆಗ್ಬೇಕಾಗಿತ್ತು ಕಲ, ಅದಕ್ಕೆ ಒಡೆ ತಾವು ಬಟ್ಟೆ ಎಷ್ಟು ಮಾಡ್ಕೊ ಹೋಗಿದೆ.
ಅಯ್ಯೋ ದೊಡವ, ನಾನು ಎಷ್ಟು ಗ್ವಾಗಿರಿದ್ರು ಇವಳು ಒಪ್ನಿಲ್ವ ಬರೋಕ್ಕೆ ಎಸದಿ. ಆಮೇಲೆ ಏನಾಗೋಯ್ತು, ಅವ್ರ ಮನೆ ಕೇಳಿ ಕೇಳಿ ಸಾಕಾಯಿತು. ಅವರು ಹೇಳೋಷ್ಟು ಹೇಳಿದ್ರು, ಇವಳು ಒಪ್ನಿವಲ್ಲ. ಅದಕ್ಕೆ ಯಾಕೋ ಬೇಜಾರಾಗ್ಬಿಡ್ತು. ಅಯ್ಯೋ, ನಾನು ಕುಡ್ದು ಕುಡ್ದು ನನ್ನ ಆರೋಗ್ಯ ಹಾಳು ಮಾಡ್ಕೋಬೇಕಲ್ಲ, ತಡೀಲಿ ಬುಟ್ಟಿ ಹಾಕ್ಬಿಡೋದು, ಕುಡಿಯೋದು ಬೇಡ ಬಿಡೋದು ಬೇಡ ಆಗಿದಾರಿ ಅಂದ್ಬಿಟ್ಟು ಊರಿಗೆ ಬರೋದು ಅಂದ್ಬಿಟ್ಟು ಒಳೆ ತಕ ಹೋಗಿ ನೀರು ಇಕ್ಕೊಂಡು ಹೋಗೋದ ಅಂದ್ಬಿಟ್ಟು ಹೋದೆ ದೊಡವ. ಬಟ್ಟೆನ ಹೊಸ್ತೆ, ಹೊಸ್ಬಿಟ್ಟು ಒಳೆ ಒಳಗೆ ಇಳ್ದೆ ಸ್ನಾನ ಮಾಡೋಕೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಆಗಿದ್ದಕ್ಕಿದ್ದಂಗೆ ಒಳೆಯಲ್ಲಿ ನೀರು ಜಾಸ್ತಿ ಆಗ್ಬಿಟ್ಟು ದೊಡವ, ತೇಲ್ಕೊಂಡು ಹೊಂಟೋದೆ. ಹೋಯ್ತಾ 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 ಇವ್ರ ಊರಲ್ಲಿ ಒಂದು ಮರಕ್ಕೆ ಸಿಕ್ಕಾಕೊಂಡೆ. ಅಷ್ಟೊತ್ತಿಗೆ ಇವಳು ಇವ್ರವ್ವ ಇವರೆಲ್ಲ ಬಟ್ಟೆ ಒಗಿತಾ ಕುಂತಿದ್ರು. ಆಗ ಹಿಡ್ಕೊಂಡು ಎಳ್ಕೊಂಡು ಅಲ್ಲೇ ಇರ್ಸ್ಕೊಂಡು ನನ್ನ ಕಷ್ಟ ಎಲ್ಲ ಕೇಳಿದ್ರು. ಏನಪ್ಪ ಎಂತಪ್ಪ ಅಂದ್ಕೊಂಡು ಎಲ್ಲನೂ ಹೇಳ್ದೆ. ಆಗ ಈ ಥರ ಹಿಂಗಾಯ್ತು, ಹಿಂಗೋಯ್ತು, ಹಿಂಗೆ ಮೂರು ಮಕ್ಕಳು ನಾನು ಇರ್ತೀನಿ ಹಿಂಗೆ ಅಂತ ಇರೋ ಎಲ್ಲ ನೀವು ಹೇಳ್ಕೊಂಡೆ. ಪಾಪ ಇವಳುವೆ ಸುಮಾರು ವರ್ಷದಿಂದನೂ ನೀರು ಹಾಕೊಂಡು 10, 15, 20 ವರ್ಷನೇ ಆಗಿದ್ದದಂತೆ, ಮದುವೆ ಆಗಿತ್ತಿಲ್ವಂತೆ. ಅದಕ್ಕೆ ನನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ಲು, ಮಾಡ್ಕೊಂಡು ಕರ್ಕೊಂಬಂದೆ ದೊಡವ. ಈ ರವಿ ಸರ್ ಹೇಳಿ ನೀವು ಒಟ್ಟಿಗೆ, ಇದು ಎರಡನೇ ಮದುವೆ, ನನ್ನ ಮೂರು ಮಕ್ಕಳವೆ, ಎರಡು ಗಂಡು ಒಂದು ಹೆಣ್ಣು, ಇಂಥದಕ್ಕೆ ಮದುವೆ ಮಾಡೀನಿ, ಎಲ್ಲ ವಿಷಯನೂ ಹೇಳ್ದೆ, ಒಪ್ಕೊಂಡ್ಲು, ಮದುವೆ ಮಾಡ್ಕೊಂಡು ಕರ್ಕೊಬಂದೆ. ಇನ್ನೇನವ, ನಿನ್ನ ಸೊಸೆ ನಾನು ಕೂಡ ಬಾಳಕಿಲ್ಲ ಅಂದ್ಲಲ್ಲ, ಇನ್ನೇನು ಕತೆ? ಹೋಲಿ ಬಿಡು, ಬಾಳ್ದಾಗ ಇರ್ಲಂತೆ.
ಕೂಡಲೇ ಮಗ ಮಗ ಒಳ್ಳೆ ಕೆಲಸನೇ ಮಾಡಿದ್ದಿ. ಅವಳು ಬಾಳಕಿಲ್ಲ ಬಾಳಕಿಲ್ಲ ಅನ್ಕೊಂಡು ಸಾತ್ ಮೇಲೆ ಅವನು ಮಗಳು ಸೇರ್ಕೊಂಡು ಆಡ್ಬಾರ್ದು ನಾಟಕ ಆಡ್ಕೊಂಡು ನನಗೆ ತಲೆ ಮುಂದೆ ಇಟ್ಕೊಂಡು ಹೊಡೆಯಕ್ಕೆ ಬಂದಿದ್ದು ಕಲ ನಿಮ್ಮ ಅತ್ತ ಮುಂದೆ. ನನಗೆ ತಲೆ ಮುಂದೆ ಇಟ್ಕೊಂಡು ಹೊಡೆಯಕ್ಕೆ ಬಂದಿದ್ಲು ಗೊತ್ತಾ, ಯಾವ ಥರದಲ್ಲಿ ನನ್ನ ಹೊಟ್ಟೆ ಉರ್ಸಿದ್ಲು ಅಂತ. ನಾನು ಏನು ಅನ್ನಿಲ್ಲ, ನನ್ನ ಮಗ ಇದ್ದಾಗ ಚೆನ್ನಾಗಿ ನೋಡ್ಕೊಂಡು ನೀವಲ್ಲ, ಅವನ ಹ್ಞೂ ಅನ್ನ ಅಷ್ಟೊಂದು ಗೋಳಾಡಿಸಿ ಗೊಟ್ರ ಸೇರಿಸಿ ಇವತ್ತು ಅವನ್ನ ನೀರು ಪಾಲು ಮಾಡಿಬಿಟ್ರಲ್ಲ ಅಂತ ನಾನು ಅಷ್ಟೊಂದಿದ್ಕೆ ನಿಂದು ಇದೇ ಆಗೋಯ್ತಲ್ಲಮ್ಮ, ಬಂದವ್ರ ಕುಟ್ಟೆಲ್ಲ ಹೇಳ್ತೀಯಲ್ಲಮ್ಮ ಅನ್ಕೊಂಡು ನಿಮ್ಮ ಅತ್ತೆ ಏಕ್ ತುಂಬ ತಲೆ ಮುಂದೆ ಇಟ್ಕೊಬಿಟ್ಲಲ್ಲ. ನಾನು ಬಿಟ್ಟನ, ನಾನು ಬಿಟ್ಟಿನಿ. ಹಂಗೆ ಅದಕ್ಕೆ ಬಂದೈತಾಗಿ ವಾಸ ಮಾಡಿದಿಕ ಏನು ಎಂತು ಅಂತ ಹೊಸಿ ನೋಡಮ್ಮ ಅನ್ಕೊಂಡು.
ಆಯಿತು ಕಂದೊಡವ, ಇನ್ಮೇಲೆ ತಿರ್ಕೊಂಡು ನಿಂತ್ಕೊಳ್ಳಿ ಬಿಡು, ಅವಳಿಗೆ ಎಲ್ಲಿ ಬೇಕು ಹೆಂಗೆ ಬೇಕು ಇರಲಿ ದೊಡವ, ಕೊಟ್ಕೊಂಡಿವ್ನಿ. ಇವತ್ತು ನನ್ನ ನಂಬಿ ಬಂದವಳೆ, ನಾನು ಇವಳು ಮೋಸ ಮಾಡೋಕ್ಕಿಲ್ಲ ಕಂದೊಡವ. ಅವಳಿಗೊಂದೇ ಮೋಸ ಮಾಡಿಕ್ಕಿಲ್ಲ ದೊಡವ, ನಾನು ಹೇಳ್ತೀನಿ ಕೇಳು, ನಾನು ಯಾವತ್ತೂ ಅವಳು ಮೋಸ ಮಾಡ್ದವನೇ ಅಲ್ಲ.
ಗೊತ್ತಿಲ್ವಲ್ಲ ನನಗೆ, ನೀನು ಹೇಳ್ಬೇಕಪ್ಪ. ಅಯ್ಯೋ ಬೇಕಾದಂಗೆ ಮಾಡಿಸ್ಬಿಡ್ತಿದ್ದಿ ಒಡವೆ ವಸ್ತ್ರ ಅದು ಇದು ಅಂತ. ಮದುವೆ ಆಯ್ತಾ? ಎಲ್ಲಿ ಮಾಡ್ಕೊಂಡೆ ಮದುವೆ?
ಗದ್ಗೆ ಗದ್ಗೆ ಮಾಡ್ಕೊಬಂದೆ ಕೆಂಗಣ್ಣ ಸ್ವಾಮಿ ದೇವಸ್ಥಾನದಲ್ಲಿ.
ಗದ್ಗೆ ಮಾಡ್ಕೊಂಡಪ್ಪ, ಹೆಂಗೋ ಚೆನ್ನಾಗಿರಪ್ಪ. ಅದೇ ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ಅಯ್ಯೋ ನನ್ನ ಮೈದನ್ ಮಗ ಕಣವ, ನಾನು ಯಾವತ್ತೂ ನನ್ನ ಮೈದನ್ ಮಗ ಅಂತ ಅನ್ಕೊಂಡೇ ಇಲ್ಲ, ನನ್ನ ಸ್ವಂತ ನನ್ನ ಹೊಟ್ಟೆಲಿ ಹುಟ್ಟು ಮಗ ಅನ್ಕೊಂಡಿವ್ನಿ. ಹ್ಞೂ, ಹೆಂಗೋ ಚೆನ್ನಾಗಿರವ. ಹೆಸ್ರು ಏನ್ಲಾಗ ಎಣ್ಣೆ ಹೆಸರು ಸುನಂದ ಅಂತ. ಹೆಂಗೋ ಚೆನ್ನಾಗಿರವ. ನನ್ನ ಮಗ ಕಷ್ಟಪಟ್ಟವನ ಕಣವ, ತಬ್ಲ ಮಗ, ಚೆನ್ನಾಗಿ ನೋಡ್ಕೊ. ನೀನು ಅಷ್ಟೇ ಕಲ, ಸಣ್ಣ ಪುಟ್ಟದ ಕೆಲವ ನಿಂತ್ಕೊಬಿಡ್ದು, ಗಂಡು ಇರ್ತವೆ, ಚೆನ್ನಾಗಿರಿ. ಹುಸಿ ಉರ್ಕೊಂಡಲ್ಲ, ಹುಸಿ ಉರ್ಕೊಂಡಲ್ಲ ನೀನು ಇರ್ತಿ ಏನು ಹೊತ್ಕೊಂಡು ಕರ್ಕೊಂಡು ಊರಲ್ಲೆಲ್ಲ ಬಂದು ಊರು ಸುತ್ತಲೋರೆಲ್ಲ ನೋಡಿದ್ರು ಮಗ ಸದಾಗಿದ್ದಾನಂತೆಲ್ಲ ಹೊತ್ತ. ಹಂಗುವೆ ಮಾದೇವ ಅವ್ರಿಗೆ ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಹುಡುಕ್ತಿ ದಡ್ಸಿ ಒಳ್ಳೆಲ್ಲವ ಎಣ ಸಿಗ್ನಿಲ್ಲ ಅನ್ಕೊಂಡು ಇನ್ನೇನೋ ತಿಥಿ ಗಿತಿ ಏನಾರು ಮಾಡಕ್ಕೆ ಅಂದ್ಬಿಟ್ಟು ಎಲ್ಲನೂ ಏರ್ಪಾಡು ಮಾಡ್ಕೊಂಡು ಕುಂತಿದ್ರು ಕಣಪ್ಪ.
ಎಲ್ಲಿದ್ದಾಳು?
ಅಲ್ಲಿ ಅವಳೆ, ನಿಮ್ಮ ಮಾವ, ನಿಮ್ಮ ಅತ್ತೆ, ಅವಳು ಎಲ್ಲವ.
ಇರಲಿ ಇರಲಿ ಬಿಡು, ಇರಲಿ ಬಿಡು. ನಾನುವೇ ನೋಡಿ ನೋಡಿ ಸಾಕಾಯ್ತು ಕಂದೊಡವ. ಅವಳು ಅವತಾರವ. ತಪ್ಪು ಮಾಡಿದೆ ಒಪ್ಕೋತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಅದಕ್ಕೆ ಏನು ಅವಳು ಆಡ್ದಂಗೆಲ್ಲ ಆಡ್ಸ್ಕೊಳಕ್ಕೆ ನಮಗೆ ಹಣೆ ಬರ್ ಬಂದಿತ್ತದ? ಈಗ ನೋಡ್ಕೊಂಡು ನಾನು ಇರ್ತೀನಿ, ನಾನು ಹೆಂಗೆ ಬಾಳಟ ಮಾಡಿ ತೋರಿಸ್ತೀವಿ ಅಂತ.
ಹೆಂಗೋ ಚೆನ್ನಾಗಿರವ ಮಗ ಸುನಂದ, ಒಳ್ಳೇದು ಉನ್ಸ್ಕೊಂಡು ಹೋಗ್ಬೇಕು ನೀನು, ಸರಿಯಾ? ಹ್ಞೂ ಸರಿ ಕಣತ್ತೆ, ಆಯಿತು. ನೀವು ಇಲ್ಲೇ ಇರಿ ನಮ್ಮ ಜೊತೆಯ. ನೋಡ್ಲ ನೋಡ್ಲ ಮಗ ಹೆಂಗಂತದೆ, ನಮ್ಮ ಜೊತೆ ಇರುವಂಥದ್ದಲ್ಲ ಮಗ.
ಏ ಉಸಿ ಬವಣಿ ಎಲ್ಲ ಕಣವ ದೊಡವ, ದೊಡ್ಡಪ್ಪನ ಕರ್ಕ ಬರುವೆ ಇರೋ ದೊಡ್ಡಪ್ಪ.
ಅಯ್ಯೋ ಯಾಕಪ್ಪ ಹೇಳಿಯ ಕಷ್ಟವಾ, ಯಾಕೆ ಹೇಳಿಯೆ? ಕಣ್ಣಲ್ಲಿ ನೀರು ಬರ್ತವೆ ಕಣ್ಮಗನೆ. ಯಾವಾಗ ನೀನು ಹೊಳೆಯಲ್ಲಿ ಬಿದ್ಬಿಟ್ಟವನೇ ಇವನು ಸತ್ತೋದ, ಎಣ ಸಿಕ್ಕಿಲ್ಲ ಅಂತಂದ್ರು. ಆವತ್ತಿಂದ ಇಲ್ಲಿ ಗಂಟ್ಲು ಮಗ ಬೇದಿ ತಪ್ಪಿರಕಲ್ಲ, ಏತ್ನೆಗೆ ಬೇದಿ ಜಾಸ್ತಿ ಆಗ್ಬಿಟ್ಟು ಹೊಸಿ ಬೇದಿ ಅಲ್ಲ. ಅಯ್ಯೋ ಏನು ಆ ಪಾಟಿ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡೋಗಿ ಗ್ಲುಕೋಸ್ ಹಾಕಿಸ್ದೆ, ಹಂಗೂ ಕಮ್ಮಿ ಆಗಿಲ್ಲ. ಅವ್ರು ಯತ್ನೆ ಮಾಡ್ತಾವ್ರೆ, ಜಾಸ್ತಿ ಯತ್ನೆ ಮಾಡಿ ಮಾಡಿ ಬೇದಿ ಜಾಸ್ತಿ ಆಗ್ಬಿಟ್ಟದೆ ಅಮ್ಮ. ಹಿಂಗೆ ಯತ್ನೆ ಮಾಡಿದ್ರೆ ಭಾಳ ಕಷ್ಟ, ಹುಸಿ ಕಮ್ಮಿ ಮಾಡ್ಕೊಳಕ್ಕೆ ಹೇಳಿ ಯತ್ನೆ ಅಂತ ಡಾಕ್ಟ್ರು ಹಂಗೆ ಅಂದ್ರಪ್ಪ. ಅವರೇ ಧೈರ್ಯ ಹೇಳಿದ್ರು, ಸುಮ್ಮನೆ ಏನೂ ಆಗಕ್ಕಿಲ್ಲ ಪಾಪ, ಏನೋ ಹಣೆ ಬರೀತ ಒಯ್ಯ ಹೋಯ್ತು, ನೀವು ಸುಮ್ಕಿರಿ ಅಂದ್ಬಿಟ್ಟು ನಿಮ್ಮ ದೊಡ್ಡಪ್ಪಂಗೆ ಧೈರ್ಯ ಹೇಳಿ ನೆನ್ನೆ ದಿವಸ ಕರ್ಕೊಂಡೋಗಿ ಗ್ಲುಕೋಸ್ ಹಾಕ್ಸ್ಕೊಂಡು ಕರ್ಕೊಬಂದು ಹಳೆ ಮನೆಗೆ ಹೋದ್ನ. ದೊಡ್ಡಪ್ಪನ ಮಾನ್ಸ್ಬಿಟ್ಟು ಸುಮ್ಮನೆ ಅವ್ನು ಸುಧಾರಿಸ್ಕೊಳ್ಳೋದಂತ ಕುಂತೀನಿ ಕಣ್ಮಗ. ಅಷ್ಟೊತ್ತಿಗೆ ಮಾತು ಮತ್ತೆ ಬಂದು ನಿಮ್ಮ ಅತ್ತೆ ಅಂಬ್ರಕ ಬಿಟ್ಲದಪ್ಪ. ಸರಿ ಅವಳು ಮಾಡಿರೋ ಬುದ್ಧಿ ಕಲ್ತಿರೋ ಬುದ್ಧಿ ಸರಿಯಿಲ್ಲ ಮಗ. ಹೇಳು ಮತ್ತೆ ನೀನೇ, ಅವ್ರ ಆಟದ ಮೇಲೆ ಮದುವೆ ಆಗಿದೆಯಲ್ವಾ, ಹೊಚ್ಚಕಟ್ಟಾಗಿ ಇದ್ಬಿಡ್ಬೇಕಂತ ಈ ಸುನಂದ. ಹಾಂ ಚಂದಾಗಿ ಬಾಟ ಮಾಡ್ಕೊಂಡು ಗಂಡು ಇರ್ತದೆ, ನೆಮ್ಮದಿಗಿರಿ ಸರಿಯಾ? ನಮಗೆ ಮಾತಾದ್ರು ಸಿಕ್ಕಿಲ್ಲ ಕಣವ, ನೀವು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಸರಿ ಅತ್ತೆ ಆಯಿತು, ಇರಿ ಇರಿ, ಆರತಿ ತಟ್ಟೆ ತತ್ತೀನಿ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಚಂದೋಳಿ ಚೆಲ್ವೆಯ ಮದುವೆ ಮಾಡ್ಕೊಂಡು ನಮ್ಮ ಜಯಣ್ಣ ಬಂದವನೇ ಕಾರಪ್ಪ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ. ನಡ್ರಿ ನಡ್ರಿ ಒಳಕ್ಕೆ ನಡಿವ. ಅಲ್ಲಿ ಹೊಸ್ಲ ಮೇಲೆ ಸೇರ್ಲಕ್ಕಿ ತುಂಬಿ ಮಡ್ಗಿನಿ, ಒದ್ಬಿಟ್ಟು ಒದ್ಬಿಟ್ಟು ಒಳಕ್ಕೆ ನಡಿ. ಹಾಂ ಅಯ್ಯೋ ಅಯ್ಯೋ ಜಯಣ್ಣ, ಇದೇನಿದು?
ಪದ್ಮ ಚೆನ್ನಾಗಿದೀವ?
ಅಲ್ಲ ಕಣಣ್ಣ, ಇದೇನಣ್ಣ ಇದು? ಅಲ್ಲ ಈ ವಯಸ್ಸಲ್ಲಿ ನೀನು ಮದುವೆ ಬೇಕಾಗಿತ್ತ? ಎಲ್ಲ ಸತ್ತವರೆ ಅನ್ಕೊಂಡು ಇಲ್ಲಿ ಹಾಲು ತುಪ್ಪ ಬಿಡಕ್ಕೆ ನೀ ಮಾಡ್ಕೊಂಡಿದ್ರೆ ನೀನು ಮದುವೆ ಮಾಡ್ಕೊ ಬಂದು ನಿಂತಿದ್ಯಲ್ಲಣ್ಣ. ಅಲ್ಲ ಕಣಣ್ಣ, ಒಡೆತವು ಚಪ್ಪಲಿ ಬಟ್ಟೆ ಬಿಚ್ಚಿ ಮಾಡ್ಬಿಟ್ಟು ನೀವು ಇದೇನು ಎಲ್ಲಿಗೆ ಹೋಗಿದೆ ನೀನು?
ಅಯ್ಯೋ ಮಗ, ಅದು ಏನಾಯ್ತು ಗೊತ್ತಾ?
ಏನಾಯ್ತಣ್ಣ?
ABCDFGH IJKLMNPಯ QRSTPಯ WXYZ.
ಹಾಂ.
ಸಂಡೇ ಮಂಡೆಯ, ಟ್ಯೂಸ್ಡೇ ವೆಡ್ನೆಸ್ಡೇಯ, ಥರ್ಸ್ಡೇ ಫ್ರೈಡೇಯ, ಸ್ಯಾಟರ್ಡೆ ಸಂಡೇಯ.
ಓಹೋ ಹೋ ಹೋ.
ON1 TW2 THRE 3 FOUR 4 FIVE 5 SIX 6 SEVN 7 EIGHT 8 NINE 9 TN 10.
ಅವ್ವಾ, ಇಷ್ಟೆಲ್ಲ ಆಯ್ತಣ್ಣ?
ಅಷ್ಟೇ ಅಲ್ಲ ಕಣ್ಮಗ, ಹ ಆ ಇ ಈ ಉ ಊ ರು ಎ ಎ I O ಓ ಔ ಅಂ ಅಹ.
ಅಲ್ಲ ಕಣಣ್ಣ, ಏನಾರೇ ಅಲ್ಲಿ ಪಾಪ ಎಸದಕ್ಕಂಗೆ ಮೋಸ ಮಾಡಕ್ಕೆ ಹಂಗಾರು ಮನ್ಸ್ಬತ್ತಣ್ಣ ನಿನಗೆ?
ಯಾಕವ ಕಾಲಿಗೆ ಬಿದ್ನಲ್ಲ ಅವಳಿಗೆ, ಅವ್ರ ಮನೆಯವ್ರಿಗೆಲ್ಲ ಹೋಗಿ ಕಾಲಿಗೆ ಬಿದ್ರುವೆ ಕನಿಕರಣ ಹುಟ್ಟಿನಿಲ್ಲ ಅಂದಮೇಲೆ ಅವಳನ್ನ ಯಾಕೆ ನಾನು ನೆನ್ಸ್ಕೊಂಡು ಅವಳಿಗೇನು ಮೋಸ ಮಾಡಿದ ನಾನು? ನನಗೆ ಮೋಸ ಮಾಡಾಳೆ 7-8 ತಿಂಗಳಿಂದನೂ ಬೆನ್ನು ನೀರು ಏರಿಲ್ಲ ನನಗೆ, ನನ್ನ ಈಗ ನೋಡೋರಿಲ್ಲ. ಹಾಂ, ನಾನೇನು ಮಾಡಬೇಕು, ಏನು ಮಾಡ್ಬೇಕವ? ಅದಕ್ಕೆ ಕಟ್ಕೊ ಬಂದೀನಿ. ಇರಲಿ ಸುಮ್ಕಿರು, ನನಗೆ ಬ್ಯಾಡವೇ ಬೇಡ, ಸೈನ್ಯ ಕೊಡ್ತೀನಿ ಅಂತಿದ್ದಲ್ಲ, ಬ್ಯಾಡವೇ ಬೇಡ ಅಂದಮೇಲೆ ಇನ್ನೇನು ಈಗ ನಾಟಕ ಆಡ್ತಾಯಿದ್ದಾಳಂತಲ್ಲ ಸೊತಗೊನೆ ಅನ್ಕೊಂಡು.
ಏ ಹಂಗಾರೆ ಅಲ್ಲಿ ಕಣಣ್ಣ, ನೀನು ಹಿಂಗೆಲ್ಲ ಮೋಸ ಮಾಡ್ಬಾರ್ದಾಗಿತ್ತು ಬಿಡೋಣ. ಕಟ್ಕೊಂಡು ಇರ್ತೀವಿ ಮೋಸ ಮಾಡ್ಬಿಟ್ಟು ನಾನು ಕಟ್ಕೊ ಬಂದಾರ.
ಇಲ್ಲ ಇಲ್ಲ, ನಿನ್ಗೆ ಗೊತ್ತಾಕಿಲ್ಲಕ್ಕ ಸುಮ್ಕಿರವ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಕಣ, ಹಿಂಗೆ ಬುದ್ಧಿ ಕಲಿಸ್ಬೇಕು.
ಹೋಗೋಣ.
ನೋಡವ, ನೀನು ಏನಾರು ಅನ್ಕೋಪದ್ಮ, ನಾನು ಇವಳು ಕೈ ಹಿಡ್ದೀವ್ನಿ, ನನ್ನ ಕಷ್ಟ ಕಾಲಕ್ಕೆ ನನ್ನ ಕೈ ಹಿಡ್ದು ನನ್ನ ಕಾಪಾಡ್ದವಳು ಇವಳು. ಅದಕ್ಕೆ ಇವಳನ್ನ ನಾನು ಭಾಳ ಕೊಟ್ಟಿವ್ನಿ. ಇನ್ನು ಮುಂದೆನೂ ಅಷ್ಟೇ, ನಾವಿಬ್ಬರೂ ತುಂಬ ಚೆನ್ನಾಗಿರ್ತೀವಿ. ಅದು ಯಾರು ಬಂದು ನಮ್ಮನ್ನ ತಪ್ಪಿಸೋರು ಚೆನ್ನಾಗಿರೋದನ್ನ ನಾನು ನೋಡ್ತೀನಿ.
ಏನವ ಅಕ್ಕನ ಹೆಸರು? ಏನಕ್ಕ ನಿನ್ನ ಹೆಸರು? ಸುನಂದ ಅಂದ್ಬಿಟ್ಟು. ಸರಿ ಕನಕ, ಆಯ್ತು ಕಣಣ್ಣ. ಅಲ್ಲಿ ನೋಡಿದ್ರೆ ಏನು ಸತ್ತಾಗತ್ತೆ ಅನ್ಕೊಂಡು ನೀನು ಹೊತ್ಕೊಂಡು ಕರ್ಕೊಂಡು ಕುಂತದೆ. ಎಸದಕ್ಕ ನೀನು ನೋಡ್ರಿ ಮದುವೆ ಮಾಡ್ಕೊ ಬಂದಿದ್ದೀರಣ್ಣ.
ಹಳ್ಳಿ ಹಳ್ಳಿ ಚೆನ್ನಾಗಿ ಹಳ್ಳಿ ಸುಮ್ಕಿರು, ನಾನು ಎಷ್ಟು ದಿವಸ ಹತ್ತಿರೋದು, ನನ್ನ ಕಷ್ಟ ಯಾರಿಗೆ ಹೇಳನೆ?
ಏನು ಅಣ್ಣ, ನಿಮ್ಮ ನಿಮ್ಮ ಇಷ್ಟ, ನಾವೇನು ಹೇಳಕ್ಕಾಗಿಲ್ಲ, ನೀನೇ ಅರ್ಥ ಮಾಡ್ಕೋಬೇಕು. ಗಂಡ ಹೆಂಡತಿ ಮಾತನ್ನ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಈಗ ನಾವು ನನ್ನ ಗಂಡ ಬೇಕಾದಷ್ಟು ಜಗಳ ಆಡಿವಿ, ಅದಕ್ಕೆ ಹೇಳ್ತಿ ಬಿಟ್ಟು ಹೋಗ್ಬಿಟ್ಟು ಕಟ್ಕೊ ಬಂದ್ಬಿಟ್ರೆ ಸರಿ ಅಂದರಣ.
ಏ ನಿನ್ಗೆ ಗೊತ್ತಿಲ್ಲ ಕಣ್ಮಗ, ಕಾಲ್ಗೆಲ್ಲ ಬಿದ್ದೀವಿ, ಕಾಲಿಗೆ ಬಿದ್ರು ಕನಿಕರಣ ಇಲ್ಲ ಅಂದಮೇಲೆ ಇನ್ನೇನು ಮತ್ತೆ? ಯಾಕ ನಿಮ್ಮ ಅವ್ವನಿಗೆ ಫೋನ್ ಮಾಡಿ ಕೇಳವ, ನಿಮ್ಮ ಜಗ್ಲಿ ಮೇಲೆ ಎಷ್ಟೋ ದಿವಸ ಮನ್ಬಿಟ್ಟು ಹೋಗಿನಿ ಗೊತ್ತಾ?
ಅಯ್ಯೋ ಎಲ್ಲನೂ ಹೇಳ್ತು ಕಣಣ್ಣ, ಅವನು ಇಲ್ಲೇ ಇದೆ, ನೀನು ಸತ್ತೋಗಿದೆ ಅನ್ಕೊಂಡು ಇಲ್ಲೇ ಅವ್ರು ಎಲ್ಲ ಊರಿಂದ ಬಂದು. ಸರಿ ಕಣಣ್ಣ ಆಯಿತು, ಕಾಣಕಂತ ಹೋಗು, ನೀನು ಇಷ್ಟು ಮಟ್ಟ ದುಡ್ಡು ಬರ್ದಾಗಿತ್ತು ಕಂತೆ.
ಇಲ್ಲಕ್ಕ ಸುಮ್ಕಿರ್ ಪದ್ಮ, ಸುಮ್ಕಿರು, ನಿನ್ಗೆ ಗೊತ್ತಾಕಿಲ್ಲ ಕತೆ.
ಹ್ಞೂ ಸರಿ ಕಣಣ್ಣ ಆಯಿತು, ಏನೋ ದೇವ್ರು ಒಳ್ಳೇದು ಮಾಡಲಿ. ಇನ್ನೇನು ಪಾಪ ಕಟ್ಕೊಬಿಟ್ಟಿದೆ ಅಕ್ಕನುವೆ, ಹೆಂಗೋ ಚೆನ್ನಾಗಿರಿ.
ಸರಿ ಕಣ್ಮಗ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.